ಈ ಮನ್ಮಥನು ಈ ಮನ್ಮಥನು ವೀರರಲ್ಲಿ ವೀರ ಬಂದ ನಮ್ಮ ಶೂರ. ಯಾರಿವನು? ಏ ಯಾರಿವನು? ಈ ಮನ್ಮಥನು.
ಸೌಂದರ್ಯದ ಅರಗಿಣಿಯಂತೆ ನನ್ನ ಬಂಗಾರದ ಪಂಜರದಲ್ಲಿ ಬಂಧಿಸಬೇಕೆಂದು ಬಂದ ಈ ಚೆಲುವರಾಜನ ಕೈಗೆ ಸಿಗದೆ ಆರಿ ಹೋಗುತ್ತಿದೆ ಆ ನನ್ನ ಬಂಗಾರದ ಅರಗಿಣಿ. ಮೇಘನ ಜೊತೆ ಒಡನಾಟದಿಂದ ಪ್ರೀತಿ ಪ್ರೇಮ ಎಂತ ಕಾಮದ ನಾಟಕ ಆಡಲು ಬಂದ ಈ ಕಾಮಸುರನ ಕಣ್ಣಿಗೆ ಮಣ್ಣೆರಚಿ ಸರ ಹದ್ದಿನೊಳಗೆ ಆಟ ಮಾಡುತ್ತಿರುವ ಮೇಘನ, ನಿನ್ನ ಬಂಗಾರ ಬಂಗಾರದ ಬಾಳನ್ನು ತುಂಬಿ ನನ್ನ ಬಾವು ಬಂಧನದಲ್ಲಿ ಬಂಧಿಸಬೇಕೆಂದು ಬಂದ ಈ ಚಕ್ರ ತೀರ್ಥನ ಕೈಗೆ ಸಿಗದೆ ಆರಿ ಹೋಗುತ್ತಿರುವೆಯಾ ನನ್ನ ಚಿನ್ನದ ರಾಣಿ? ಆದಷ್ಟು ಬೇಗನೆ ಬಂದು ನನ್ನ ಕಾಮದ ಮದ ತೀರಿಸುವ ಸುರಸುಂದರಿ ನೀನಾಗಬೇಕು. ಆದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಬರುವೆ ಮೇಘನ, ಬರುವೆ. ನಿನ್ನ ಬಾಳೆಂಬ ಬುಡದಲ್ಲಿ ರಕ್ತ ಚರಿತ ಬರೆಯೋ ರಕ್ತನಾಗಿ ಬರುವೆ.
ಓ, ಯಾವುದು ಈ ಕುನ್ನಿ ಈ ಚಕ್ರತೀರ್ಥನ ದಾರಿಗೆ ಅಡ್ಡ ಬರುತ್ತಿರುವುದು? Hello, who are you man? ಈ ರಣಧೀರನ ದಾರಿಗೆ ಅಡ್ಡ ಬಂದು ನಿಂತಿರುವ ಗಂಡು ನೀನು ಯಾರು?
ನಾನು ಯಾರ? ಯಾರ ರವಿಕಿರಣಗಳನ್ನೇ ಬೆಂಕಿಯ ಬಿರುಬಿಸುಗಳನ್ನೇ ಎದುರಿಸುವ ಈ ರವಿವರ್ಮನನ್ನೇ ಯಾರೆಂದು ಕೇಳುತ್ತೀಯ ಎಂದ ಮೇಲೆ ಮೆಚ್ಚಲೇಬೇಕು ನಿನ್ನ ಕೆಚ್ಚೆದೆಯ ಗಂಡಸ್ಥಾನವನ್ನು. ಈ ರವಿವರ್ಮನ ಹೆಸರು ಕೇಳಿದರೆ ಕಾನನ ಕಾಡಾನೆಗಳು ದಿಕ್ಕೆಟ್ಟು ಓಡಿ ಹೋಗುತ್ತವೆ. ಅಂತದರಲ್ಲಿ ಈ ರವಿವರ್ಮ, ಈ ರಾಜ ರವಿವರ್ಮನಲ್ಲೇ ಯಾರೆಂದು ಕೇಳುತ್ತಿ ಎಂದ ಮೇಲೆ ಮೆಚ್ಚಲೇಬೇಕು ನಿನ್ನ ಗಂಡಸ್ತನವನ್ನು.
ಲೇ ಮರಿ, ನಿನ್ನಂತ ಬಾಯಿಗೆ ಬಂದ ಬೊಗಳ ನಾಯಿಗಳು ನನ್ನ ಅರಮನೆಯ ಗೇ ಕಾವಲು ಕಾಯೋ ಬೀದಿ ನಾಯಿಗಳಂತೆ ಆಗಿ ಹೋಗಿದ್ದಾವೆ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬಂದು ಸಾವು ಎಂಬ ಅರ ಚಟ್ಟವೇರಬೇಡ ಬಚ್ಚ.
ಲೇ ಲುಚ್ಚ ನಾಯಿ, ಬಾಯಿ ಬಡುಗರ ಮಾತುಗಳಿಗೆ ಎದರುವನಲ್ಲ ಕಣ ಈ ರವಿವರ್ಮ. ಇವನು ಗಂಡನೆಯ ಗುಂಡಿಗೆ ಹೊಂದಿರುವ ಗಂಡುಗಳು. ನಿನ್ನ ಗಂಡಸ್ತನದ ಅಂತಸ್ತಿಗೆ ಹಾಕುವೆ ಸವಾಲು. ಒಂದಲ್ಲ ಒಂದು ದಿನ ನಿನ್ನ ಸರ್ವ ಆಸ್ತಿಗೆ ನಾನೇ ಒಡೆಯನಾಗುತ್ತೇನೆ. ಇವನು ರಾಜಕೀಯ ಕುತಂತ್ರ ಎಳೆಯುವ ರಾಜಮಾಂತ್ರಿಕ ವರ್ಮನೇ ಅಲ್ಲ.
ರಾಜಕೀಯ ರಾಜಕೀಯ ರಣ ಮಂತ್ರಗಳನ್ನು ಅರಿಯದ ಅವಿವೇಕಿ ನೀನು. ಈ ರಣವಿಕ್ರಮನ ಎದುರಿಗೆ ನಿಂತು ಸವಾಲಾಕುವೆಯಾ? ಈ ರಣವಿಕ್ರಮನ ಎದುರು ನಿಂತು ತೊಡೆ ತಟ್ಟಿದರೆ ತಟ್ಟಿದ ತೊಡೆಯನ್ನು ಕತ್ತರಿಸದ ಬಿಡಲಾರ. ಎಚ್ಚರಿಕೆ.
ಲೇ ಕಿರುಬ, ಕಿರುಬ, ನಿನ್ನ ಪಾಲಿಗೆ ವಿರಾಮ ಮಾಡಲೆಂದೇ ಆ ಕಥಾ ಲೇಖಕ ನನ್ನನ್ನು ಸೃಷ್ಟಿಸಿದ್ದಾನೋ? ಆ ಯಮಲೋಕದ ಯಮಕಿಂಕರನಿಂದ ಚಿತ್ರಹಿಂಸೆ ನೀಡಿ ನಿನ್ನ ಬಾಳೆಂಬ ಪುಟದಲ್ಲಿ ನರಕಯಾತನೆ ಸೃಷ್ಟಿಸುವುದೇ ಈ ರವಿವರ್ಮ.
ಗುರಿ ಗುರಿಯ ಬಾಣ ಬಂದ್ ಬಾಣ ಬಿಡಲು ಬಂದರೆ ತಿರುಗು ಬಾಣವಾಗಿ ಪ್ರೇರಿಸುವ ಸರ್ಪಾಸ್ತ್ರ ಕಣ ಈ ಚಕ್ರ ತೀರ್ಥ. ಆ ಪ್ರಚಂಡ ರಾವಣನಿಗೆ ಹತ್ತು ತಲೆಯಲ್ಲಿ ಕುತಂತ್ರವಿದ್ದರೆ ಈ ಕಲಿಯುಗದ ನರ ರಾಕ್ಷಸನಿಗೆ ಒಂದೇ ತಲೆಯಲ್ಲಿ ನೂರಾರು ಕುತಂತ್ರ. ಸುಮ್ಮನೆ ನನ್ನ ಕುತಂತ್ರಕ್ಕೆ ಬಲಿಯಾಗಿ ನೀನಾಗಬೇಡ, ಬಲಿದಾನದ ಬಲಿ.
ಬಲಿ. ಕಾರಸ್ಥಾನದ ಕಾನಾನದಲ್ಲಿ ಕಾಡ್ಗಿಚ್ಚಿಗೆ ಬಲಿಯಾಗಬೇಕಾದನು ನೀನುಗಳ ಲುಚ್ಚ. ಆ ಯಮನ ಲೆಕ್ಕಾಚಾರ ಬೇಕಾದರೆ ಬದಲಾಗಬಹುದು. ಈ ರವಿವರ್ಮ, ಈ ರವಿವರ್ಮನ ಕೆಂಗಣ್ಣಿಗೆ ಗುರಿಯಾಗಿ ಉಳಿದವರು ಯಾರೂ ಇಲ್ಲ.
ಇವನು ಕುತಂತ್ರದ ಆಟದಲ್ಲಿ ನನ್ನನ್ನು ಮೀರಿಸುವಂತನಾಗಿದ್ದಾನೆ. ಇವನು ನನ್ನ ಪಕ್ಕದಲ್ಲಿದ್ದರೆ ನಮಗೆ ಉಪಯೋಗಕ್ಕೆ ಬರುತ್ತಾನೆ. ವರ್ಮ, ನಿನ್ನ ಬುದ್ಧಿಬಲಕ್ಕೆ ನನ್ನ ಹಣಬಲ ಸೇರಿದರೆ ಈ ಕರುನಾಡೆಂಬ ಕರ್ನಾಟಕಕ್ಕೆ ನಾವಿಬ್ಬರ ರಾಜ ಮಹಾರಾಜನಂತೆ ಮೆರೆಯಬಹುದು. ಏನಂತ್ಯ ವರ್ಮ? ವರ್ಮ,
ಲೇಕು ತಂತ್ರದ ನಾಯಿ. ಇದರಲ್ಲಿ ಒಂದು ವೇಳೆ ಇದರಲ್ಲಿ ಏನಾದರೂ ಎಡವಟ್ಟಾದರೆ ರುಂಡ ಸೇರುವುದು ಆ ಮಾಲಿನಿಯ ಕೊರಳಿಗೋ ತಿಳಿಯಿತೇನು?
ವರ್ಮ, ನ್- ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಈ ಸರ್ವ ಆಸ್ತಿಯನ್ನು ಈಗಲೇ ನಿನ್ನ ಹೆಸರಿಗೆ ಬರೆದು ಬಿಡಲೆ.
ಸರಿ ಚಕ್ರತೀರ್ಥ, ಏ ನಿನ್ನ ಮಾತಿನಂತೆಯೇ ಆಗಲಿ ಆಗಲಿ. ಈ ಸುಧ ಸಂದರ್ಭದಲ್ಲಿ ಗುಂಡು ತುಂಡು ಹೆಣ್ಣುಗಳೊಂದಿಗೆ ಮೋಜಿ ಮಸ್ತಿ ಮಾಡೋಣವೇ? ಬಾ ಗೆಳೆಯ, ಬಾ.